ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನೆಲ್ಲ ಸಾಧನೆ ಮಾಡ್ಬೋದು ಅಂತ ನಾನಿಲ್ಲಿ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಳಿನಿ ಅಂತ ಇವರು ಇಂಜಿನಿಯರಿಂಗ್ ಪದವೀಧರೆಯಾದ್ರೂ ಹೇಗೆ gaanada enne ಬಿಸ್ನೆಸ್ಸಲ್ಲಿ ಹೇಗೆಲ್ಲ ಯಶಸ್ಸು ಕಂಡಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಸರ್ಕಾರದಿಂದ ಯಾವ ರೀತಿ ಸೌಲಭ್ಯ ಎಲ್ಲ ಸಿಗುತ್ತೆ, ಅವರು ಯಾವ ರೀತಿ ಯೂಸ್ ಮಾಡಿಕೊಂಡು ಈ ಥರ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ.
ಹಲೋ, ನಮಸ್ತೆ, ನಾನು ಶಿಲ್ಪಾ ಸುನೀಲ್. ನಾನಿವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಗಾಣದ ಎಣ್ಣೆಯನ್ನು ಹೇಗೆ ತೆಗಿತಾರೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಬಂದಿರೋದು charvi authentic ಅಂತ gaanada enne ಅಂಗಡಿಗೆ ಬಂದಿದ್ದೀನಿ ನೋಡಿ. ಒಳಗಡೆ ಹೋಗೋಣ, ಹೇಗೆಲ್ಲ ಪ್ರೋಸೆಸ್ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ಯಾವ್ಯಾವ ರೀತಿ ಎಣ್ಣೆ ಇದೆ ಅಂತ ಇಲ್ಲೆಲ್ಲ ಇದೆ ನೋಡಿ. ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ, ಕುಸುಬೆ ಎಣ್ಣೆ, ಎಳ್ಳಿನ ಎಣ್ಣೆ, ಅಗಸೆ ಎಣ್ಣೆ, ಈ ಥರ ಎಲ್ಲ ರೀತಿಯ ಎಣ್ಣೆನ ತೆಗಿತಾರೆ. ಒಳಗಡೆ ಹೋಗೋಣ, ಯಾವ ರೀತಿ ಪ್ರೋಸೆಸ್ ಮಾಡ್ತಾರೆ ಅಂತ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇದು charvi authentic gaanada enne ಅಂತ. ಇಲ್ಲಿ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಕುಸುಬೆ ಎಣ್ಣೆ, ಎಳ್ಳಿನ ಎಣ್ಣೆ, ಸಾಸಿವೆ ಎಣ್ಣೆ, ಹಾಗೆ ಹರಳೆಣ್ಣೆ, ಬಾದಾಮಿ ಎಣ್ಣೆ, ಹಾಗೆ ಅಗಸೆ ಬೀಜದ ಎಣ್ಣೆಯನ್ನು ತೆಗಿತಾರೆ. ಇದು ಇರೋದು ಕುಂದವಾಡ ಕೆರೆ ರೋಡಲ್ಲಿದೆ. ಇದು SS layout A ಬ್ಲಾಕಲ್ಲಿ ಬರುತ್ತೆ. ಹಾಗೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇಲ್ಲಿದೆ ನೋಡಿ. ಬನ್ನಿ ಒಳಗಡೆ ಹೇಗೆ ಪ್ರೋಸೆಸ್ ಎಲ್ಲ ಮಾಡ್ತಾರೆ ಅಂತ ಒಂದ್ಸಲ ಹೋಗಿ ಬರೋಣ. ಓಕೆ, ಬನ್ನಿ ನೋಡಿ, ಇಲ್ಲಿ ಶುದ್ಧ ಗಾಣದ ಎಣ್ಣೆಗಳ ವಿವರ ಅಂತ ಒಂದು ಚಾರ್ಟೆ ಹಾಕಿದ್ದಾರೆ. ಇಲ್ಲಿ ಯಾವ್ಯಾವ ಎಷ್ಟೆಷ್ಟು ಪ್ರೈಸ್ ಅಂತ ಹಾಕಿದ್ದಾರೆ. ಶೇಂಗಾ ಎಣ್ಣೆ 300 ರುಪೀಸ್ ಅಂತೆ, 5 ಲೀಟರ್, 5 ಲೀಟರ್ಗೆ 1470 ಆಗುತ್ತೆ ಅಂತೆ. ಕೊಬ್ಬರಿ ಎಣ್ಣೆ 360, ಕುಸುಬೆ ಎಣ್ಣೆ 330, ಸೂರ್ಯಕಾಂತಿ ಎಣ್ಣೆ 370, ಕಪ್ಪು ಎಳ್ಳಿನ ಎಣ್ಣೆ 450, ಬಿಳಿ ಎಳ್ಳಿನ ಎಣ್ಣೆ 520, ಸಾಸಿವೆ ಎಣ್ಣೆ 450, ಹಾಗೆ ದೀಪದ ಎಳ್ಳಿನ ಎಣ್ಣೆ 400 ಅಂತ ಹಾಕಿದ್ದಾರೆ. ಹಾಗೆ ಕೊಬ್ಬರಿ ಹಿಂಡಿ ಮಾಡ್ತಾರಂತೆ, 30 ರುಪೀಸ್ ಪರ್ kg ಅಂತೆ. ಆರೋಗ್ಯವೇ ಮಹಾಭಾಗ್ಯ ಅಂತ ಹಾಕಿದ್ದಾರೆ ನೋಡಿ. ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಅವರಿಂದ ಇವರು ಆರ್ಥಿಕ ನೆರವು ತೆಗೆದುಕೊಂಡಿದ್ದಾರಂತೆ ನೋಡಿ. ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ನಮಸ್ತೆ, ನಳಿನಿ ಪೂರ್ಣ ಅಂತ.
ಎಷ್ಟು ವರ್ಷ ಆಗಿದೆ ಇದು ಶಾಪ್ ಓಪನ್ ಆಗಿ ನಿಮ್ಮದು?
ನಾವು ಇದು 2021 21ರಲ್ಲಿ ಬಿಫೋರ್ ಸೆಕೆಂಡ್ ವೇವ್ ಲಾಕ್ಡೌನ್ ಮುಂಚೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ,
ಮೆಷಿನರಿ ಬಂದಿತ್ತು, ಬಟ್ ಆಫ್ಟರ್ ಲಾಕ್ಡೌನ್ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಒಂದು ಮೆಷಿನರಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಇದೊಂದು ಮೆಷಿನರಿ ತೊಗೊಬಂದು ಫಸ್ಟ್ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ ಎರಡು ಅಷ್ಟೇ ಮಾಡ್ತಾ ಇದ್ವಿ. ಸೊ ಒಂದು ಬಿಸ್ನೆಸ್ ರನ್ ಆಗ್ತಾ ಇತ್ತು. ಅವಾಗ ಕೃಷಿ ಇಲಾಖೆದವರು DC ಆಫೀಸಿಗೆ ಹೋಗ್ತಾ ನೋಡಿ, ನಿಮ್ಮ ಯೂನಿಟ್ ಚೆನ್ನಾಗಿದೆ, ಹಿಂಗೆ PMFME ಸ್ಕೀಮಲ್ಲಿ ನಿಮಗೆ ಲೋನ್ ಸಿಗುತ್ತೆ ಅಂತ ಹೇಳಿ ಲೋನ್ ಅಪ್ಲಿಕೇಶನ್ ಎಲ್ಲ ಹಾಕಿದ್ರು. ಸೊ ಬ್ಯಾಂಕ್ ಪ್ರೊಸೀಜರ್ ಎಲ್ಲ ಮುಗಿಯ 6 ಮಂತ್ಸಲ್ಲಿ ಒಂದು 20 ಲ್ಯಾಕ್ಸ್ ಲೋನ್ ಸ್ಯಾಂಕ್ಷನ್ ಆಯಿತು ನಮಗೆ. ಆ ಲೋನ್ 20 ಲ್ಯಾಕ್ಸಿಂದ ಒಂದು 2 ಮೆಷಿನರೀಸ್ ತಗೊಂಡ್ವಿ ನಾವು. ಇದು ಆ ಮೆಷಿನರಿ ಆ್ಯಂಡ್ then ಇನ್ನೊಂದು ದೊಡ್ಡ ಮೆಷಿನರಿ ಇದೆ. ನಮ್ದು ಇನ್ನೊಂದು ಬ್ರಾಂಚ್ ಓಪನ್ ಮಾಡಿದ್ದೀವಿ ನಾವು ರೀಸೆಂಟಾಗಿ, ಅಲ್ಲೊಂದು ಮೆಷಿನರಿ ಇದೆ.
ಇಲ್ಲಿ ವಿದ್ಯಾನಗರದಲ್ಲಿದೆನಾ?
ವಿದ್ಯಾನಗರ ಶಿವಪ್ಪ ಪಾರ್ವತಿ ಟೆಂಪಲ್ ಪಕ್ಕ ಇದೆ.
ಓಕೆ, Okay okay.
Charvi authentic ಅಂತ. ಅಲ್ಲೊಂದು ಮೆಷಿನರಿ ಹಾಕಿದ್ವಿ. ನಂತರ ನಮ್ಮದು ಫಸ್ಟ್ ಸ್ಟೋರ್ ರೂಮ್ ಒಂದು ಮಾಡ್ಕೊಂಡ್ವಿ, ಹಂಗೆ ಎಕ್ಸ್ಟೆಂಡ್ ಮಾಡ್ಕೊತ ಬಂದ್ವಿ. 3 ಇಯರ್ಸ್ ಆದಮೇಲೆ PMFME loan clear ಆಯಿತು. ಅನಂತರ ಕೃಷಿ ಇಲಾಖೆದವರೇ ಸೆಕೆಂಡರಿ ಅಗ್ರಿಕಲ್ಚರ್ ಅಂತ ಇನ್ನೊಂದು ಸ್ಕೀಮಲ್ಲಿ ಲೋನ್ ಕೊಡಿಸಿದ್ರು. ಆ ಲೋನಲ್ಲಿ ನಾನು ಇನ್ನೊಂದು 2 ಮೆಷಿನರೀಸ್ ತೊಗೊಂಡೆ. ಈ 2 ಮೆಷಿನರಿ ತೊಗೊಂಡೆ. ಇದು ಒಂದು ಹೈಬ್ರಿಡ್, ಒಂದೇನೋ ಮೆಟಲ್.
ಹ್ಞೂ.
ಇದರಲ್ಲಿ ಈ 2 ಮೆಷಿನರೀಸ್ ಆ್ಯಡ್ ಆದಮೇಲೆ ಟೋಟಲಿ ನಾನು ಇನ್ನೊಂದು 5 ಮೋರ್ ಆಯಿಲ್ಸ್ ಆ್ಯಡ್ ಮಾಡ್ಕೊಂಡು ಟೋಟಲ್ ಇವಾಗ 10 ವೆರೈಟೀಸ್ ಆಫ್ ಆಯಿಲ್ಸ್ ಮಾಡ್ತಾ ಇದ್ದೀನಿ.
ಮೊದಲಿಗೆ ಎರಡು ಅಷ್ಟೇ ಮಾಡ್ತಾಯಿದ್ರಿ ನೀವು?
ಮೊದಲಿಗೆ 2 ಮಾಡ್ತಿದ್ವಿ, ಆಮೇಲೆ ಶೇಂಗಾ ಮತ್ತು ಕೊಬ್ಬರಿ ಮಾಡ್ತಿದ್ವಿ.
ಯಾವ್ದ್ಯಾವ್ದು ಮಾಡ್ತಿದ್ರಿ ಮ್ಯಾಮ್ ಅದು? Okay okay.
Next ಇನ್ನೊಂದು 2 ಮೆಷಿನರೀಸ್ ಆ್ಯಡ್ ಆದಮೇಲೆ ಇನ್ನೊಂದು 3 ಆಯಿಲ್ಸ್ ಆ್ಯಡ್ ಮಾಡ್ಕೊಂಡ್ವಿ. ಶೇಂಗಾ ಕೊಬ್ಬರಿ ಜೊತೆಗೆ ಕುಸುಬೆ, ಸನ್ಫ್ಲವರು, ಎಳ್ಳು ಮಾಡೋದು ಶುರು ಮಾಡ್ಕೊಂಡ್ವಿ. ನೆಕ್ಸ್ಟ್ ಇವಾಗ ಇದು ಬಂದಮೇಲೆ ಈ ಇನ್ನೂ 5 ವೆರೈಟೀಸ್ ಆ್ಯಡ್ ಮಾಡ್ತೀವಿ.
ಅಗಸೆದೋಕ್ ಮಾಡ್ತೀರಾ ಅಲ್ವಾ?
ಅಗಸೆ ಮಾಡ್ತೀವಿ, ಅಗಸೆ ಮಾಡ್ತಿದ್ದೀವಿ, ಅವಳು ಮಾಡ್ತಿದ್ದೀವಿ, ಆ್ಯಂಡ್ then ಬಾದಾಮಿ ಎಣ್ಣೆ ಮಾಡ್ತಿದ್ದೀವಿ.
ಹಾಂ ಹಾಂ
ಎಲ್ಲ ಕ್ವಾಂಟಿಟಿ ಮೇಲೆ, ಎಷ್ಟು ಕ್ವಾಂಟಿಟಿ ಹೋಗುತ್ತೆ ಅಷ್ಟೇ ನಾವು ಸ್ಟಾಕ್ ಇಟ್ಕೊಳ್ಳೋದು, ಜಾಸ್ತಿ ಸ್ಟಾಕ್ ಮಾಡಲ್ಲ.
ಹಾಂ.
ಈ ಅಗಸೆ ಎಲ್ಲ ಕಾಲ್ ಕಾಲ್ ಲೀಟ್ರ್ ಅಷ್ಟೇ ಹೋಗುತ್ತೆ, ಯಾಕಂದರೆ ಅದು ಅಡುಗೆಗೆ ಬಳಸಬಾರ್ದು. ಸ್ಮೋಕಿಂಗ್ ಪಾಯಿಂಟ್ ತುಂಬ ಕಮ್ಮಿ ಇರುತ್ತೆ.
ಓಕೆ
ಜಸ್ಟ್ ತುಪ್ಪ ಥರ ಸಲಾಡ್ಸಿಗೆ ಅದಕ್ಕೆಲ್ಲ ಬಳಸ್ಬೋದು. ಮತ್ತು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ರಿಚ್ ಇರೋದ್ರಿಂದ ಈ ಕೊಲೆಸ್ಟ್ರಾಲ್ ಎಲ್ಲ ಕಮ್ಮಿ ಮಾಡುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ. ಸೊ ನಾವು ತುಪ್ಪ ಜೊತೆ ತುಪ್ಪ ಎಲ್ಲಿ ಯೂಸ್ ಮಾಡ್ತೀವಿ ಅಲ್ಲಿ ಇದನ್ನ ಅಡಿಷ್ನಲ್ ಆಗಿ ನಾವು ಯೂಸ್ ಮಾಡ್ಕೊತ ಹೋದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅಗಸೆ ಎಣ್ಣೆಗೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಆ್ಯಂಡ್ ಇಷ್ಟು ವೆರೈಟೀಸ್ ಆಫ್ ಆಯಿಲ್ಸ್ ಮಾಡ್ತಾ ಇರೋದು ಒಂದು ಸ್ಟೆಪ್ ಹೆಜ್ಜೆ ಹಾಕ್ಲಿಕ್ಕೆ, ಧೈರ್ಯ ಮಾಡಲಿಕ್ಕೆ ಸ್ವಲ್ಪ ಸಮಯ ಆಯಿತು. ಬಟ್ ಏನಂದರೆ ಮೆಷಿನರೀಸ್ ಆ್ಯಡ್ ಆನ್ ಆಗ್ತಾ ಆಗ್ತಾ ನಾವು ಮೆಲ್ಲಕ್ಕೆ ಇಂಪ್ರೂವ್ ಮಾಡ್ಕೊತ ಹೋದ್ವಿ. ಡೇ ಬೈ ಡೇ ಇಂಪ್ರೂವ್ ಆಯಿತು, ಒಂದೇ ಅಟ್ ಎ ಟೈಮ್ ನಮಗೂ ಮಾಡ್ಲಿಕ್ಕೆ ಆಗಲಿಲ್ಲ. ಇದು ಫಸ್ಟ್ ಇಷ್ಟೇ ಇತ್ತು. ಆಮೇಲೆ ನೆಕ್ಸ್ಟ್ ಸ್ಟೋರ್ ರೂಮ್ ಆ್ಯಡ್ ಮಾಡ್ಕೊಂಡ್ವಿ. ಆ ನಂತರ ಏನು ಮಾಡಿದ್ವಿ ಅಂದರೆ ಸ್ವಲ್ಪ ಕಸ್ಟಮರ್ಸು ಕೆಳಗಡೆ ಆಯಿಲ್ ಆಗ್ತಿದೆ, ಪ್ರೊಡಕ್ಷನ್ ಯೂನಿಟ್ ಆಗುತ್ತಲ್ವಾ, ಹಂಗಾಗಿ ಬರ್ಲಿಕ್ಕೆ ಅದು ಯೋಚನೆ ಮಾಡ್ತಿದ್ರಂತ ರಿಟೇಲ್ ಯೂನಿಟ್ ಸಪ್ರೇಟಾಗಿ ಮಾಡ್ಕೊಂಡ್ವಿ. ಸೊ ಅದಕ್ಕೆ ಏನು ಮಾಡಿದೀವಿ ಅಂದರೆ ಇದು tanks full all 10 varieties of ಆಯಿಲ್ಸಿಗೂ tank ಇಟ್ಕೊಂಡ್ವಿ.
ಓಕೆ.
ಇದು ಒಂದೊಂದು ಟ್ಯಾಂಕು ಒಂದೊಂದು ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಇದು ಕ್ಯಾಸ್ಟ್ರ್ ಆಯಿಲ್.
ಬನ್ನಿ ತೋರಿಸ್ ಬನ್ನಿ. ಹಾಂ
ಸೊ ಏನು ಅಂದರೆ ಕ್ಯಾಸ್ಟ್ರ್ ಆಯಿಲ್ಗೆ ಸಪ್ರೇಟ್ ಇಟ್ಟಿರ್ತೀವಿ, ಈ ಕಡೆಯಿಂದನೇ ಕೊಡ್ತೀವಿ.
ಹಾಂ.
ಸೊ ಇದು ಎಡಿಬಲ್ ಆಯಿಲ್ ಜೊತೆ ಮಿಕ್ಸ್ ಮಾಡಲ್ಲ.
ಓಕೆ
ನೆಕ್ಸ್ಟ್ ಶೇಂಗಾ ಎಣ್ಣೆಗೆ ನಾವು 4 thanks use ಮಾಡ್ತೀವಿ. ಇಲ್ಲಿ 60 ಲೀಟರ್ಸ್ 2, 100 ಲೀಟರ್ಸ್ ಒಂದಿದೆ, ಒಳಗಡೆ 100 ಲೀಟರ್ಸ್ ಇನ್ನೊಂದಿರುತ್ತೆ.
ಓಕೆ.
ನೆಕ್ಸ್ಟ್ ಕೊಕೊನೆಟ್ ಆಯಿಲ್ ಒಂದು, ಕುಸುಬೆ ಒಂದಿದೆ, ಸನ್ಫ್ಲವರ್ ಒಂದಿದೆ, ವೈಟ್ ಎಳ್ಳು, ಬ್ಲ್ಯಾಕ್ ಎಳ್ಳು ಆ್ಯಂಡ್ then ಸಾಸಿವೆ ಎಣ್ಣೆ.
ಹಾಂ ಹಾಂ. ಓಕೆ. ಹಾಂ. ಓಕೆ.
ದೀಪದ ಎಳ್ಳೆಣ್ಣೆನೂ ಸಿಗುತ್ತೆ ನಮ್ಮ ಹತ್ರ. ಎಳ್ಳಲ್ಲಿ 3 ವೆರೈಟೀಸ್ ಮಾಡ್ತೀವಿ, ವೈಟ್ ಎಳ್ಳು, ಬ್ಲ್ಯಾಕ್ ಎಳ್ಳು ಆ್ಯಂಡ್ then ದೀಪದ ಎಳ್ಳು ಮಾಡ್ತೀವಿ. ಹಂಗೆ ಅದು 3 varieties and then mustard oil ಒಂದು ಆ್ಯಡ್ ಮಾಡ್ಕೊಂಡ್ವಿ. ಮಸ್ಟರ್ಡ್ ಆಯಿಲ್ಗೂ ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್. ಅದು that's pain killer oil.
ಹಾಂ,
Pain ಮಸಾಜಿಗೂ ಮಾಡ್ಕೊಬೋದು ನಾವು, ಮಸಾಜ್ ಮಾಡಲಿಕ್ಕೂ ಯೂಸ್ ಆಗುತ್ತೆ.
ಓಕೆ.
ಆ್ಯಂಡ್ then ಚಳಿಗಾಲದಲ್ಲಿ ಅಡುಗೆಗೂ ಬಳಸ್ಬೋದು, ತೊಂದರೆ ಇಲ್ಲ. ಅದು ನ್ಯಾಚುರಲ್ ಪೇನ್ ಕಿಲ್ಲರ್. ಇದಕ್ಕೆ ಏನು ಮಾಡಿದೀವಿ ಅಂದರೆ ಟ್ಯಾಂಕಿಗೆ ಡೈರೆಕ್ಟಾಗಿ ಟ್ಯಾಪ್ ಕನೆಕ್ಟ್ ಮಾಡಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಹಂಗೆ ಟ್ಯಾಪ್ ಕನೆಕ್ಟ್ ಮಾಡಿ ಡೈರೆಕ್ಟ್ ಆ ಕಡೆ ರಿಟೇಲ್ ಯೂನಿಟಿಗೆ ಕೊಟ್ಟಿದ್ದೀವಿ.
ಆ ಕಡೆ ತೋರಿಸ್ತೀರಾ?
ಆ ಕಡೆ ತೋರಿಸ್ತೀವಿ. ಈ ರೀತಿ ಟ್ಯಾಪ್ ಕನೆಕ್ಟ್ ಮಾಡ್ತಾರೆ. ಲಾಂಗ್ ಪೈಪ್ ತಗೊಂಡು ಈ ಟ್ಯಾಂಕಿಂದ ಕೊಡ್ತೀವಿ. ಇದು ಒಂದೊಂದು ಟ್ಯಾಪು ಒಂದೊಂದು ಆಯಿಲ್ ಬರುತ್ತೆ. ಸೊ ಕಸ್ಟಮರ್ ಯಾವಾಗ ಬರ್ತಾರೆ ಫಿಲ್ ಮಾಡಿ ಇಟ್ಟಿರಲ್ಲ ನಾವು.
ಹಾಂ
ಆಯಿಲ್ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು ಅನ್ನೋದು ನಮ್ಮದು ಇನ್ನೊಂದು. ಸೊ ಪ್ಲಾಸ್ಟಿಕಲ್ಲಿ ಫಿಲ್ ಮಾಡಿ ಇಟ್ಟರೆ ಅದು ಒಳ್ಳೇದಲ್ಲ, ಈ ಒಳ್ಳೆ ಆಯಿಲ್ ಅಲ್ವಾ. ಸೊ ಆಲ್ಮೋಸ್ಟ್ ಸ್ಟೀಲ್ ಕ್ಯಾನಲ್ಲಿ ಗ್ಲಾಸಲ್ಲಿ ಇಡಬೇಕು.
ಹಾಂ ಹ್ಞೂ
ಬಟ್ ಗ್ಲಾಸ್ ಏನಾಗುತ್ತೆ ಅಂದರೆ ಪೋರ್ಟಬಿಲಿಟಿ ಆಗಲ್ಲ, ಸ್ವಲ್ಪ ಡ್ಯಾಮೇಜ್ ಆಗೋ ಪಾಸಿಬಿಲಿಟೀಸ್ ಜಾಸ್ತಿ ಇರುತ್ತೆ ಅಂತ ಅದನ್ನು ಅವಾಯ್ಡ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಯಾವಾಗ ಕಸ್ಟಮರ್ ಬರ್ತಾರೆ ಅವಾಗೆ ನಾವು ಫಿಲ್ ಮಾಡ್ಕೊಡ್ತೀವಿ. ಅವ್ರಿಗೆ ಯಾವ ಎಣ್ಣೆ ಬೇಕು, ಯಾವ ಕ್ವಾಂಟಿಟಿ ಬೇಕು ಆ ರೀತಿ ಅದು ಕೇಳಿ ತೊಗೊಂಡ್ಬರ್ತೀವಿ. ಈವನ್ ಅವ್ರದ್ದೇ ಕ್ಯಾನು ತೊಗೊಂಬರ್ತಾರೆ.
ಓಕೆ
ಅವ್ರದ್ದೇ ಕ್ಯಾನ್ ತೊಗೊಂಬಂದ್ರು ನಾವು ಪರ್ ಲೀಟರ್ 5 ರುಪೀಸ್ ಥರ ಕಮ್ಮಿ ಮಾಡ್ತೀವಿ. ಅದೇ 5 ಲೀಟರ್ಸ್ ತೊಗೊಂಡ್ರೆ ಪರ್ ಲೀಟರ್ 10 ರುಪೀಸ್ ಥರ ಕಮ್ಮಿ ಮಾಡಿ ಅವ್ರದ್ದೇ ಸ್ಟೀಲ್ ಕ್ಯಾನಲ್ಲಿ ತುಂಬಿ ಕೊಡ್ತೀವಿ. ಸೊ ಸ್ಟೀಲ್ ಒಳ್ಳೆಯದು, ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕಾದಷ್ಟು. ನಮ್ಮ ಎನ್ವಿರಾನ್ಮೆಂಟ್ ನಾವೇ ಹಾಳು ಮಾಡ್ತಾ ಇದ್ದೀವಿ ಅಲ್ಲಿ.
ಓಕೆ.
ಸೊ ಪ್ಯಾಕ್ ಮಾಡಿ ಇಟ್ಟಿರಲ್ಲ, ಬಟ್ ಪ್ಯಾಕೇಜಿಂಗ್ ಅಂತೂ ಇದೆ ಕಂಪಲ್ಸರಿ, ಟ್ರಾನ್ಸ್ಪೋರ್ಟೇಷನಿಗೆ ಅದು ಬೇಕು ಅಂತ.
ಹಾಂ,
ಸೊ ಈ ಆಯಿಲ್ಸ್ ಎಲ್ಲ ಇನ್ನು ಸಪ್ರೇಟ್ ರಿಟೇಲ್ ಯೂನಿಟ್ ಮಾಡಿಕೊಂಡು ಅದರ್ ಪ್ರಾಡಕ್ಟ್ಸು ಫಸ್ಟ್ ಇತ್ತು, ಬಟ್ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಎಲ್ಲ ಪ್ಯೂರ್ ಪ್ರಾಡಕ್ಟ್ಸ್ ಇರಬೇಕು, ಸ್ವಲ್ಪ ಹೆಲ್ತ್ ಆರ್ಗ್ಯಾನಿಕ್ ಆಗಿ ಆ್ಯಂಡ್ then chemical free ಆಗಿ ಅಡಲ್ಟ್ರೇಷನ್ ಇಲ್ಲದೆ ಇರೋ ಎಲ್ಲ ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಜನರಿಗೆ ತಲುಪಿಸ್ಬೇಕು ಅನ್ನೋದು ಒಂದು ಉದ್ದೇಶ ಇತ್ತು ನಮಗೆ.
ಆರ್ಗ್ಯಾನಿಕ್ ಆಗಿ ಇರಲಿ ಅಂತ.
ಸೊ ಹಂಗಾಗಿ ನಾವು ಮೇನ್ ಏನು ಅಂದರೆ ಅಡಲ್ಟ್ರೇಷನ್ ಫುಡ್ಡಲ್ಲಿ ಆಗೋದು ಒಂದು ಆಯಿಲು.
ಹ್ಞೂ
ಆಯಿಲ್ ಇಲ್ಲದೆ ಯಾವುದೇ ಅಡುಗೆ ಮಾಡ್ಲಿಕ್ಕಾಗಲ್ಲ. ಸೊ ನೀವು 1 ಸ್ಪೂನ್ ಆಫ್ ಪ್ಯೂರ್ ಆಯಿಲ್ ಹಾಕಿದ್ರೆ ಅಡುಗೆ ಎಲ್ಲ ಕರೆಕ್ಟ್ ಪ್ಯೂರ್ ಇರುತ್ತೆ.
ಹೌದು.
ನೀವು ಅದೇ ರಿಫೈನ್ಡ್ ಆಯಿಲ್, ವಿಷಪೂರಿತ ಎಣ್ಣೆ, ಅದು 1 ಸ್ಪೂನ್ ಹಾಕಿ
ಅಲ್ಲಿ 2-3 ಸ್ಪೂನ್ ಯೂಸ್ ಮಾಡೋದು, ಇಲ್ಲಿ 1 ಸ್ಪೂನ್ ಯೂಸ್ ಮಾಡ್ಬೋದಲ್ವಾ?
ಅದು ಸೇಮ್ ಆಗುತ್ತೆ.
ಹೌದೌದು
ಅದು ಕ್ವಾಂಟಿಟಿ ಕಮ್ಮಿ ಆಗುತ್ತೆ, ಅದು ತಿಕ್ಕಿರುತ್ತೆ ಅಲ್ವಾ ಆಯಿಲು.
ಹೌದು
ಅದು 2 ಸ್ಪೂನ್ಸ್ ಹಾಕೋದು, ಇದು 1 ಸ್ಪೂನ್ ಹಾಕೋದು ಸೇಮ್ ಆಗುತ್ತೆ. ಅಲ್ಲಿ 2 ಲೀಟರ್ಸ್ ಆಫ್ ಆಯಿಲ್ ಯೂಸ್ ಮಾಡೋದು, ಇದು 1 ಲೀಟರ್ ಆಫ್ ಆಯಿಲ್ ಯೂಸ್ ಮಾಡೋದು ಸೇಮ್ ಆಗುತ್ತೆ.
ಹೌದು ಹೌದು.
ಮತ್ತೆ ಏನು ಅಂದರೆ ಪ್ಯೂರ್ ಆಯಿಲ್ ಇರುತ್ತೆ, ಮತ್ತು ಆರೋಗ್ಯಕ್ಕೆ ಹೆಲ್ತಿಗೂ ಒಳ್ಳೆಯದು.
ಹ್ಞೂ
ಅದು ಅದೇ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ಕೊಂಡು ನಾವು ಎಷ್ಟೇ ಒಳ್ಳೆ ತರಕಾರಿ ಏನೇ ಹಾಕಿದ್ರು ಸಹ ಫುಲ್ ಅಡುಗೆ ಎಲ್ಲ ವಿಷನೇ ಆಗುತ್ತೆ ಅದರಲ್ಲಿ.
ಹೌದು.
ಅಂದರೆ ಮೇನ್ ಇಂಗ್ರೀಡಿಯೆಂಟೇ ಅಡಲ್ಟ್ರೇಟೆಡ್ ಇದ್ದಾಗ ಹಂಗಾಗುತ್ತೆ. ಸೊ ನೀವು ಒಂದು ಎಣ್ಣೆ ಒಂದು ಚೇಂಜ್ ಮಾಡ್ಕೊಂಡ್ರೆ ನಮ್ಮ ಹೆಲ್ತಲ್ಲಿ 70 to 80% changes ನಾವೇ ನೋಡ್ಕೊಬೋದು. ಜಸ್ಟ್ ಆಯಿಲ್ ಒಂದು ರಿಪ್ಲೇಸ್ ಮಾಡಿದರೆ ನಮ್ಮ.
ಇವರ ಶಾಪಲ್ಲಿ gaanada enne ಜೊತೆಗೆ ಧರ್ಮಸ್ಥಳದ ಸಿರಿ ಉದ್ಯೋಗ ಸಂಸ್ಥೆಯ ಅಡಿಯಲ್ಲಿ ಮಹಿಳೆಯರು ತಯಾರಿಸಿದಂತಹ ಉತ್ಪನ್ನಗಳನ್ನು ಖರೀದಿ ಮಾಡ್ತಾರೆ. ಎಷ್ಟೊಂದು ಮಹಿಳೆಯರಿಗೆ ಇವರು ಉದ್ಯೋಗ ಅವಕಾಶ ನೀಡಲು ತುಂಬ ಸಹಾಯ ಮಾಡಿದ್ದಾರೆ. ಇಲ್ಲಿ ಇವರು ಆರ್ಗ್ಯಾನಿಕ್ ಐಟಮ್ಸ್ನ ಜಾಸ್ತಿ ಪರ್ಚೇಸ್ ಮಾಡ್ತಾರೆ. ಅಲ್ಲಿ ಬೇರೆ ಬೇರೆ ಊರುಗಳಿಂದ ಸಹ ಇವರು ಪರ್ಚೇಸ್ ಮಾಡ್ತಾರೆ. ಅಂಕೋಲಯಿಂದಾಗಲಿ, ಉಡುಪಿಯಿಂದಾಗಲಿ, ಸಿರ್ಸಿಯಿಂದ ಆಗಲಿ, ಭದ್ರಾವತಿ, ಬೆಳಗಾಮು, ಹೀಗೆ ಎಲ್ಲ ಕಡೆಯಿಂದನೂ ಎಲ್ಲೆಲ್ಲಿ ಆರ್ಗ್ಯಾನಿಕ್ ಐಟಮ್ಸ್ ಚೆನ್ನಾಗಿ ಸಿಗುತ್ತೆ, ಅದು ಜನರಿಗೆ ಯೂಸ್ ಆಗಲಿ ಅಂತ ಇವರು ತರಿಸ್ತಾರೆ. ಇಲ್ಲಿ ಯಾವ್ಯಾವ ಪ್ರಾಡಕ್ಟ್ ಸಿಗುತ್ತೆ ಅಂತ ನಾನು ಕೊನೆಯಲ್ಲಿ ಒಂದು ಲಿಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ಹಾಗೆ ನೋಡಿ, ಇಲ್ಲಿ ಪಿಕ್ಕಲ್ಸ್ ಸಿಗುತ್ತೆ. ವೆಜ್ ಪಿಕ್ಕಲ್ಸು ಸಿಗುತ್ತೆ, ನಾನ್ ವೆಜ್ ಪಿಕ್ಕಲ್ಸು ಸಿಗುತ್ತೆ. ಯಾರಿಗಾದ್ರೂ ನಾನ್ ವೆಜ್ ಪಿಕ್ಕಲ್ಸ್ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಈ ಪಿಕ್ಕಲ್ಸ್ ಎಲ್ಲ ಇದೆಯಲ್ಲ, ಇದು ಮನೆಯಲ್ಲೇ ತಯಾರು ಮಾಡ್ತಾರಂತೆ. ಇಲ್ಲಿ ಮಾಡಿದಂತಹ ಗಾಣದ ಎಣ್ಣೆನ ಯೂಸ್ ಮಾಡಿಕೊಂಡು ಈ ಪಿಕ್ಕಲ್ಸ್ನ ರೆಡಿ ಮಾಡ್ತಾರೆ. ನೋಡಿ, ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಇವರು ಕೆಲಸ ಕೊಡೋದ್ರಲ್ಲಿ ತುಂಬ ಪಾತ್ರ ವಹಿಸಿದ್ದಾರೆ ಅಂತ ಹೇಳ್ಬೋದು. ಎಷ್ಟೊಂದು ಮಹಿಳೆಯರಿಗೆ ಕೆಲಸದ ಅವಶ್ಯಕತೆ ತುಂಬ ಇರುತ್ತಲ್ಲ, ಅವರಿಗೆಲ್ಲ ಇವರು ಸಹಾಯ ಮಾಡಿದ್ದಾರೆ ಅಂತಲೂ ಈ ಟೈಮಲ್ಲಿ ನಾವು ಹೇಳ್ಬೋದು. ನೋಡಿ, ಪಿಕ್ಕಲ್ಸು, ಎಣ್ಣೆ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಇವರು ಮಾಡಿದಂತಹ ಸಾಧನೆಗೆ 2024ನೇ ಇಸ್ವಿಯಲ್ಲಿ ಮಹಿಳಾ ದಿನಾಚರಣೆ ಅಂಗವಾಗಿ ಡೆಲ್ಲಿಯಲ್ಲಿ ಅತ್ಯುತ್ತಮ ಮಹಿಳಾ ಉದ್ಯಮಿ ಅಂತ ಇವರಿಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ.
ಮತ್ತು ನಾವು ಮಾಡೋ ಅಡುಗೆ ಮಾಡ್ತಿದ್ದೀವಿ ಅಂತ ಪಾತ್ರೆನೂ ತುಂಬ ಇಂಪಾರ್ಟೆಂಟ್. ಸೊ ನಾನ್ ಸ್ಟಿಕ್ಕಿಂದ ಕ್ಯಾನ್ಸರ್ ಕಾಸಿಂಗ್ ಇದೆ, ಯಾಕಂದರೆ ಅದು ಟೆಫ್ಲಾನ್ ಲೇಯರ್ ಹೋದ್ಮೇಲೆ ಯೂಸ್ ಮಾಡಬಾರ್ದು.
ಓಕೆ
ಹೋದ್ಮೇಲೂ ಯೂಸ್ ಮಾಡ್ತಾ ಇದೀವಿ ಅಂದರೆ ಅದರಿಂದ ಕ್ಯಾನ್ಸರ್ ಕಾಸಿಂಗ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಅದು ರೀಪ್ಲೇಸ್ ಮಾಡಬೇಕು ಅಂತ ಕ್ಯಾಸ್ಟ್ ಐರನ್ ವೆಸಲ್ಸ್ನ ಮಾಡಿದ್ದೀವಿ. ಇದರಲ್ಲಿ ದೋಸೆ ಪಾನು, ಪಡ್ಡು ಪಾನು, ಕಡಾಯಿ ಎಲ್ಲ ಸಿಗುತ್ತೆ. ಆಲ್ ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ.
ಓಕೆ.
ಸೈಜಸ್ ಇದೆ ಇದರಲ್ಲಿ 10 inches, 12.5 inches, and then paddu, small, big ಎಲ್ಲ ಸಿಗುತ್ತೆ.
ಹಾಗೆ ಎಗ್ಗಿದು?
ಎಗ್ ಇದು ನಾಟಿ ಎಗ್ಸು ಮ್ಯಾಮ್, ಪ್ಯೂರ್ ಫಾರ್ಮಿಂದ ತರಿಸ್ತೀನಿ.
ಹಾಂ, ಓಕೆ.
ಒಬ್ಬರು ಫಾರ್ಮರ್ ತೊಗೊಂಬರ್ತಾರೆ.
ಎಲ್ಲಿಂದ ಅದು? ಹ್ಞೂ,
ಇಲ್ಲಿಂದ ಒಂದು 8 ಕಿಲೋಮೀಟರ್ಸ್ ಆಗುತ್ತೆ.
ಓಕೆ ಓಕೆ.
ಅಲ್ಲಿಂದ ಒಬ್ಬರು ಲೇಡಿ ತೊಗೊಂಬಂದು ಕೊಡ್ತಾರೆ. ಆ್ಯಕ್ಚುಲಿ pure per egg 20 rupees ಇದೆ.
ಅದು ಪರ್ ಎಗ್ ಎಷ್ಟು ಎಷ್ಟು?
ಪ್ಯೂರ್ ಎಗ್ಸು ಸಿಗುತ್ತೆ.
ಹಾಂ, ಓಕೆ Okay okay.
And then ನಮ್ಮ ಹತ್ರ ಮಿಲ್ಕು ಸಿಗುತ್ತೆ, ಪ್ಯೂರ್ ಕೌ ಮಿಲ್ಕ್ ಸಿಗುತ್ತೆ, ಬಫೆಲೋ milk.
ಅದು ಹೆಂಗೆ Per ಲೀಟರ್ಗೆ?
ಪರ್ ಲೀಟರ್ 80 ರುಪೀಸ್ ಇದೆ.
ಓಕೆ.
ಅದು ಇಲ್ಲ, ಅದು ಬೈ ಪ್ರೀ ಆರ್ಡರ್ ಈವ್ನಿಂಗ್ ಅಷ್ಟೇ ಬರುತ್ತೆ.
ಇಟ್ಟಿದ್ದೀರಾ ಎಲ್ಲಾದರೂ?
ಈವ್ನಿಂಗ್ ಫಾರ್ಮಿಂದ ಫ್ರೆಶ್ ಆಗಿ ಆಗಿರೋದು.
ಓಕೆ. ನೀವು ಸಹ ಈ ಥರ ಉದ್ಯಮವನ್ನು ಸ್ಟಾರ್ಟ್ ಮಾಡಬೇಕು ಅಂದರೆ ಗೌರ್ಮೆಂಟಿಂದ ತುಂಬ ಸಹಾಯ ಮಾಡ್ತಾರೆ ನೋಡಿ. ತುಂಬ ಸ್ಕೀಮ್ಸ್ ಎಲ್ಲ ಇದ್ದಾವೆ. ಸ್ಕೀಮ್ಸಿಂದ ನಾವು ಲೋನ್ ಎಲ್ಲ ತಗೊಂಡು ಈ ಥರ ನಾವು ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡ್ಬೋದು.
ಶೇಂಗಾ ನೋಡಿ ಇದು.
ಎಲ್ಲ ಒಳ್ಳೆ ವೆರೈಟಿ ಶೇಂಗಾನೇ ಯೂಸ್ ಮಾಡ್ತೀವಿ ನಾವು, ಕೆಟ್ಟ ಶೇಂಗಾ ಏನು ಯೂಸ್ ಮಾಡಲ್ಲ. ಇದರಿಂದನೇ ಆಯಿಲ್ ಔಟ್ಪುಟ್ ಚೆನ್ನಾಗಿರೋದು ಬರುತ್ತೆ ಮ್ಯಾಮ್.
ಹೌದು.
ನಮ್ಮ ಹೆಸರು ಬಂದು ಗಜೇಂದ್ರ ಅಂತ ಹೇಳಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಸರ್?
2 years ma'am.
2 ಇಯರ್ಸಿಂದ ಮಾಡ್ತಿದ್ದೀರಾ. ಇದೇ ಊರಾ?
ಅಲ್ಲ ಮೇಡಮ್, ಸಾಲ್ಕಟ್ಟೆ ನಮ್ದು ಗ್ರಾಮ.
ಅಪ್ ಆ್ಯಂಡ್ ಡೌನ್ ಮಾಡ್ತೀರಾ?
ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಿ.
Okay okay okay. ಈಗ ಅವರು ತೋರಿಸ್ತಾರೆ ಯಾವ ಥರ ಆಯಿಲ್ ತೆಗಿಯೋದು ಅಂತ ತೋರಿಸ್ತಾರೆ, ಬನ್ನಿ. ಶೇಂಗಾ ಹಾಕ್ತಾ ಇದ್ದಾರೆ, ಶೇಂಗಾ ಎಣ್ಣೆ ತೆಗಿತಾ ಇದ್ದಾರೆ ಇವಾಗ.
ಇದು water ma'am,
ಸ್ವಲ್ಪ ನೀರು ಹಾಕ್ತಾರಂತೆ. ಎಷ್ಟು ಹಾಕ್ಬೇಕು ನೀರು sir?
half litre ma'am,
Half litre. ಅದೆಷ್ಟು ಕೆಜಿ ಇದೆ? ಇದು ಎಷ್ಟು ಕೆಜಿ ಇದೆ ಶೇಂಗಾ?
12 ma'am.
12 KG ಶೇಂಗಾಕ್ಕೆ ಇವರು ಅರ್ಧ ಲೀಟ್ರ್ ನೀರು ಹಾಕ್ತಾರಂತೆ ನೋಡಿ. ಯಾಕಂದರೆ ಅದು ಆಯಿಲ್ ಥರ ಕನ್ವರ್ಟ್ ಆಗೋಕ್ಕೆ ಸ್ವಲ್ಪ ನೀರು ಬೇಕು, ಇಲ್ಲಾಂದರೆ ಇದು ಶೇಂಗಾ ಇದೆ ಅಲ್ಲ, ಇದು ಪೇಸ್ಟ್ ಥರ ಆಗೋಲ್ಲ, ಇದು ಆಯಿಲು ಬರಲ್ಲ ಇದರಿಂದ ನೀರು ಹಾಕಿಲ್ಲ ಅಂತ ಅಲ್ಲ ಸರ್?
Powder ಆಗ್ತದೆ, ಪೌಡ್ರ್ ಆಗುತ್ತೆ
ನೀರು ಹಾಕಿಲ್ಲ ಅಂದರೆ ಪೌಡ್ರ್ ಥರ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಸೇರಿಸಿದ್ರೆ ಆಯಿಲ್ ಥರ ಆಗುತ್ತೆ ನೋಡಿ. ಸರ್, ಇದು ಎಷ್ಟೊತ್ತಾಗುತ್ತೆ ಇದು ಆಗೋದಕ್ಕೆ?
ಮ್ಯಾಮ್, ಹಾಫ್ ಆನ್ ಅವರ್ ಬೇಕು.
ಅರ್ಧ ಗಂಟೆ ಬೇಕಂತೆ ನೋಡಿ. ಇದು ನಮಗೆ ಎಣ್ಣೆ ಸಿಗೋಕ್ಕೆ ಅರ್ಧ ಗಂಟೆ ಬೇಕಂತೆ ನೋಡಿ.
ಕೆಳಗಡೆ ಆಲ್ರೆಡಿ ಎಣ್ಣೆ ಬರ್ತಾ ಹೋಗುತ್ತೆ.
ನೋಡಿ ಇಲ್ಲಿ ಬರ್ತಾ ಇದೆ, ಅರ್ಧ ಗಂಟೆ ಬೇಕು ನೋಡಿ ಇದು ಪ್ರೋಸೆಸ್ ಆಗೋದಕ್ಕೆ.
ಇಲ್ಲಿ ಶೇಂಗಾ ಹಾಕಿದ್ದಾರೆ ನೋಡಿ, ಶೇಂಗಾ ಎಣ್ಣೆ ತೆಗಿತಾ ಇದ್ದಾರೆ. ಈ ಶೇಂಗಾ ಎಣ್ಣೆ ಇದೆಯಲ್ಲ, ಇದು 20 kg ನಾವು ಶೇಂಗಾ ಏನಾದರೂ ಹಾಕಿದರೆ ನಮಗೆ 8ರಿಂದ 9 ಲೀಟರು ಶೇಂಗಾದು ಎಣ್ಣೆ ಸಿಗುತ್ತೆ ಅಂತ ಹೇಳಿದರು. ಇದು ನಿಧಾನಕ್ಕೆ ಆಗೋದ್ರಿಂದ ಇದು ಕೂಲಾಗಿರುತ್ತೆ. ಕೂಲಾಗಿರೋದ್ರಿಂದ ಎಲ್ಲ ನ್ಯೂಟ್ರಿಷಿಯನ್ನು ಹಾಗೆ ಇರುತ್ತೆ. ನಾವು ಹೀಟ್ ಮಾಡೋದ್ರಿಂದ ಅದು ನ್ಯೂಟ್ರಿಷನ್ ಹೋಗುತ್ತೆ. ಈ ರಿಫೈನ್ಡ್ ಆಯಿಲಲ್ಲಿ ಫುಲ್ ಹೀಟ್ ಮಾಡೋದ್ರಿಂದ ನಮಗೆ ಎಲ್ಲ ಫ್ಲೇವರ್ ಆಗಲಿ ಅಂಶ ಆಗಲಿ ಕಡಿಮೆ ಆಗುತ್ತೆ. ನೋಡಿ, ರೆಡಿ ಆಗ್ತಾ ಇದೆ. ಇದಕ್ಕೆ ಒಂದು 40 ನಿಮಿಷ ಬೇಕು ಅಂತ ಹೇಳಿದರು.
ಇಲ್ಲಿ ನೋಡಿ, ಇಲ್ಲಿ ಶೇಂಗಾ ಹಾಗೆ ಕೊಬ್ಬರಿ ಎರಡು ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ಈ ಥರ ಇಂಟ್ರೆಸ್ಟ್ ಇರುತ್ತೆ, ಆ ಥರ ಮಾಡ್ತಾರೆ ನೋಡಿ.
ಇದು ಸನ್ಫ್ಲವರ್ ಸೀಡ್ಸ್.
ಹಾಂ
ಸನ್ಫ್ಲವರ್ ಸೀಡ್ಸ್ ಏನ್ ಮಾಡ್ತಾರೆ ಅಂದ್ರೆ, ಇದು ಆರ್ಗ್ಯಾನಿಕ್ ಗೊಬ್ಬರ, ಸಾವಯವ ಕೃಷಿ ಮಾಡ್ತಾರಲ್ಲ, ಅವರು ಯೂಸ್ ಮಾಡ್ತಾರೆ.
ಹಾಂ,
ಇದು ಹಸುಗಳಿಗೆ ತಗೊಂಡ್ ಹೋಗ್ತಾರೆ.
ಅದು ಶೇಂಗಾದಲ್ವಾ?
ಶೇಂಗಾದ ಹಿಂಡಿ ಅದು.
ಓಕೆ
ಅದು ಹಸುಗಳಿಗೆ ತಗೊಂಡ್ ಹೋಗ್ತಾರೆ. ಅದು ಕೊಬ್ಬರಿ ಹಿಂಡಿ ಬಂದು ಕೋಳಿ ಫುಡ್ ಮಾಡಕ್ ತಗೊಂಡ್ ಹೋಗ್ತಾರೆ.
ಓಕೆ, ಒಟ್ಟೇನು ವೇಸ್ಟ್ ಮಾಡೋಂಗಿಲ್ಲ ನೋಡಿ.
ವೇಸ್ಟ್ ಇಲ್ಲ.
ಇದು ಸೂರ್ಯಕಾಂತಿದು, ಅದು ಕುಸ್ಬಿಂದು, ಶೇಂಗಾದು, ಅದು ಕೊಬ್ಬರಿದು ನೋಡಿ.
ಅದು ಅಲ್ಲ, ಶೇಂಗಾದು.
ಈ ಥರ ನಾವು ಮಾಡಿರ್ತೀವಲ್ಲ, ಎಕ್ಸ್ಟ್ರಾಕ್ಟ್ ಆಗಿ ಬಂದಿರುತ್ತಲ್ಲ ವೇಸ್ಟು, ಇದನ್ನು ಅಷ್ಟೇ ಅವರು ವೇಸ್ಟ್ ಮಾಡಲ್ಲಂತೆ.
ಫಾರ್ಮರ್ಸಿಗೆ ಎಲ್ರಿಗೂ ಕೊಡ್ತಾರಂತೆ ನೋಡಿ.
ಇದು ಕೇಕ್ ಅಂದ್ರೆ ಇದು ಫುಲ್ ಶೇಂಗಾ ಎಣ್ಣೆ ಏನಿರುತ್ತಲ್ಲ, ಅದೆಲ್ಲ ತೆಗ್ದಾದ್ಮೇಲೆ ಉಳಿದಿದ್ದು ಹಿಂಡಿ. ಇದು ಹೆಂಗು ಅನ್ನಂದ್ರೆ ಆಕಳಿಗೆ ಕೌ ಫೀಡಿಂಗಿಗೆ ಹೋಗುತ್ತೆ. ಇದು ತುಂಬ ಪ್ರೋಟೀನ್ ರಿಚ್ ಇರುತ್ತೆ. ಸೊ ಇದು ಅದಕ್ಕೆ ಫೀಡ್ ಮಾಡೋದ್ರಿಂದ, ಅನಿಮಲ್ ಫೀಡ್ ಮಾಡೋದ್ರಿಂದ ಅದು ಆಯಿಲ್, ಇದ್ರಲ್ಲಿ ಆಯಿಲ್ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಸೊ ಹಂಗಾಗಿ
ಅದನ್ನು ನೀವು ಒಟ್ಟು ವೇಸ್ಟ್ ಮಾಡಲ್ಲ, ಅದನ್ನು ಯೂಸ್ ಮಾಡ್ತೀರಾ?
ವೇಸ್ಟ್ ಆಗಲ್ಲ.
ಓಕೆ.
ಆಕ್ಚುಲಿ ನಮಗೆ ಆಯಿಲಿಗನ್ನ ಆಯಿಲಲ್ಲಿ ಏನು ಮಾರ್ಜಿನ್ ಸಿಗಲ್ಲ, ಕೇಕಲ್ಲೇ ಮಾರ್ಜಿನ್ ಸಿಗುತ್ತೆ ಸ್ವಲ್ಪ.
ಹಾಂ,
ಇದು ಮಾರೋದ್ರಿಂದ ನಮಗೆ ಸ್ವಲ್ಪ ಮಾರ್ಜಿನ್ ಸಿಗುತ್ತೆ.
Okay okay.
ಇದು
ಶೇಂಗಾ ಹಿಂಡಿನ ಪುಡಿ ಮಾಡೋದು ಮಷೀನ್ ಅಂತ ಇದು. ಶೇಂಗಾ ಎಣ್ಣೆನಾ? ಕಲರ್ ನೋಡಿ, ಶೇಂಗಾ ಎಣ್ಣೆದ ಕಲರ್ ಈ ಥರ ಇದೆ. ಇದು ಯಾವುದು ಸರ್?
ಅದು ಶೇಂಗಾ ಎಣ್ಣೆ.
ಇದನ್ನು ಶೇಂಗಾ ಎಣ್ಣೆನಾ? ಓಕೆ, ಇದು ತೆಗೀರಿ.
ಅದರಲ್ಲಿ ಇಲ್ಲ ಮೇಡಮ್,
ಖಾಲಿನಾ? ಯಾವುದಿದು?
ಸನ್ಫ್ಲವರ್.
ಸನ್ಫ್ಲವರಿಂದ ಎಣ್ಣೆ ಅಂತ ನೋಡಿ ಇದು. ಇದು ಹರಳೆಣ್ಣೆ ಅಂತೆ. ಇದು ಎಣ್ಣೆ ಎಲ್ಲ ಕಲೆಕ್ಟ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇವರು ಜಾಸ್ತಿ ಸ್ಟಾಕ್ ಮಾಡಿ ಇಡಲ್ಲಂತೆ, ಬೇಕಂದ್ರೆ ಅಷ್ಟೇ ಮಾಡ್ಕೊಡ್ತಾರಂತೆ. ಸ್ಟಾಕ್ ಮಾಡಿಟ್ರೆ ಅದರದ್ದು ಫ್ಲೇವರ್ ಆಗಲಿ ಎಲ್ಲದು ಕಂಟೆಂಟ್ ಆಗಲಿ ಕಡಿಮೆ ಆಗುತ್ತೆ ಅಂತ ಅವರು ಹೇಳಿದರೆ ಮಾಡಿಕೊಡ್ತಾರಂತೆ ನೋಡಿ.
ಡಿಪೆಂಡ್ಸ್ ಆನ್ ಕೆಪಾಸಿಟಿ ಹೋಗುತ್ತೆ. 3 HP, 5 HP, 10 HP, ಹಂಗೆ ಕೆಪಾಸಿಟಿ ಮೇಲೆ ಪ್ರೈಸಸ್ ಹೋಗುತ್ತೆ. ಇದು 5 HP machinery ಬಂದ್ಬಿಟ್ಟು 3 ಲ್ಯಾಕ್ಸ್ ಬಿತ್ತು ನಮಗೆ. ಇದು ಅರೌಂಡ್ 3 ಲ್ಯಾಕ್ಸು, 10 HP ಹಂಗಾದ್ರೆ 3 ಲ್ಯಾಕ್ಸ್ ಮೇಲೆ, ಒಂದು 4 ಲ್ಯಾಕ್ಸ್ ಒಳಗಡೆ ಸಿಗುತ್ತೆ ಒಂದೊಂದು ಮೆಷಿನರಿ.
ಪವರ್ ಎಷ್ಟು ಬೇಕು ಮ್ಯಾಮ್ ಇದಕ್ಕೆ, ಯೂನಿಟಿಗೆಲ್ಲ ಇದು ಮಾಡೋಕ್ಕೆ, ಪ್ರೋಸೆಸ್ಸಿಗೆ?
ಫಸ್ಟ್ ಒಂದು ಮೆಷಿನರಿ ಇತ್ತಲ್ಲ ಮ್ಯಾಮ್, ಒಂದು ಮೆಷಿನರಿಗೆ ನಾವು 6 HP power ತಗೊಂಡ್ವಿ.
ಹಾಂ ಹಾಂ
ನೆಕ್ಸ್ಟ್ ಇನ್ನೊಂದು 2 ಮೆಷಿನರೀಸ್ ಆ್ಯಡ್ ಆನ್ ಆದಮೇಲೆ 12 HP ತಗೊಂಡ್ವಿ.
ಹಾಂ.
ಇನ್ನೊಂದು 2 ಮೆಷಿನರೀಸ್ ಆ್ಯಡ್ ಆದಮೇಲೆ ಇವಾಗ ನಾವು ಟೋಟಲ್ 25 HP ಇದೆ ಪವರ್.
ಓಕೆ, ಇಲ್ಲಿ 3 ಇದೆ ಅಲ್ವಾ ಈಗ?
ಈಗ 4 ಇದೆ, 4 ಮೆಷಿನರೀಸ್ ಇದೆ.
ಈಗ ಅದನ್ನು ಯೂಸ್ ಮಾಡ್ತೀರಾ? ಅದನ್ನು ಲಾಸ್ಟ್ ಇದೆಯಲ್ಲ ಅದು ಮಾಡ್ತೀರಾ ಅದನ್ನು?
ಅದನ್ನು ಯೂಸ್
ಓಕೆ, ಈಗ 4 ಮಷಿನರಿ ಇದೆ, ಇನ್ನೊಂದು ಅಲ್ಲಿ ವಿದ್ಯಾನಗರದಲ್ಲಿ ಇದೆ ಅಂದ್ರಲ್ಲ.
ವಿದ್ಯಾನಗರ್ ಬ್ರಾಂಚ್.
ಓಕೆ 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 ಮ್ಯಾಮ್. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಪ್ರಸನ್ನ.
ಓಕೆ, ಇಲ್ಲಿ ಎಷ್ಟು ದಿನದಿಂದ ಬರ್ತಿದ್ದೀರಾ ಸರ್ ಇಲ್ಲಿ?
ನಾವು ಈಗ ಒಂದು ನಾಲ್ಕನೇ ಟೈಮ್ ಬರ್ತಾ ಇದ್ದೀವಿ ಮೇಡಮ್.
ಹೌದಾ?
ಹಾಂ,
ಹೇಗನ್ಸುತ್ತೆ ಸರ್ ಸರ್ವಿಸ್ ಎಲ್ಲ ಹೇಗೆ ಕೊಡ್ತಾರೆ?
ಚೆನ್ನಾಗಿದೆ, ಸರ್ವಿಸ್ ಎಲ್ಲ ಚೆನ್ನಾಗಿದೆ.
ಹಾಂ
ಎಲ್ಗೂ ಒಳ್ಳೇದು ಅಂತಂದೇಳಿ ಇಲ್ಲಿ ಭಾಳ ಹೊರಗಡೆಯಿಂದ ನಮ್ಮ ಪಕ್ಕದ ಹಳ್ಳಿಯಿಂದಲೇ ಮತ್ತು ಸತ್ಯನಾರಾಯಣ ಕ್ಯಾಂಪ್ ಇದೆ ನೋಡಿ ಅವರು, ಅಲ್ಲಿ ಊರಲ್ಲೆಲ್ಲ ಮಾತಾಡ್ತಿದ್ದು ಹಿಂಗೆ ಮಾಡಿದರೆ ಚೆನ್ನಾಗಿದೆ ಅಂತೇಳಿ ಅವಾಗಿಂದ ನಾವು ಬರ್ತಿದ್ದೀವಿ.
ಹಾಂ, ಹೌದ್ರಾ? ಯಾವ ಎಣ್ಣೆ ಹಾಕ್ಸ್ಕೊಂಡ್ರಿ ಸರ್ ಇವಾಗ?
ಕೊಬ್ಬರಿ ಮತ್ತು ಶೇಂಗಾ ಮಿಕ್ಸ್ ಮಾಡ್ತೀವಿ.
ಮಿಕ್ಸ್ ಮಾಡಿಸ್ಕೋತೀರಾ? ಓಕೆ, ಹಾಗಾದರೆ ಇಲ್ಲೇ ಬರ್ತೀರಾ ನೀವು?
ಹೌದೌದು.
ಏನು ಅನಿಸ್ತಿದೆ ಸರ್ ಈ ಥರ ಎಣ್ಣೆ, ಆ ಎಣ್ಣೆಗೂ ಈ ಎಣ್ಣೆಗೂ ಏನು ಡಿಫ್ರೆನ್ಸ್ ಅನಿಸುತ್ತೆ ಸರ್?
ಹೆಲ್ತಲ್ಲಿ ಸ್ವಲ್ಪ ಸುಧಾರಿಸ್ಕೊಂಡಿದೆ, BP sugar normal ಇದಕ್ಕೆ ಬರ್ತಾ ಇದೆ. ಮತ್ತು ಅದಕ್ಕೆ ಹೋಲ್ಕೊಂಡ್ರೆ ಒಂದು 70% ಇದೆ ಚೆನ್ನಾಗಿ ಅಂತ ಹೇಳ್ತೀವಿ.
ಹೌದು, ಹೆಲ್ತಿಗೆಲ್ಲ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತೀರಾ?
ಹಾಂ ಹಾಂ ಹಾಂ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲ್ಲ, ಮೈಕೈ ನೋವು ಹಾಂ ಯಾವುದು ಬರೋದಿಲ್ಲ, ಅಥ್ಲೆಟಿಕ್ಸ್ ಏನು ಇರೋದಿಲ್ಲ ಅದು.
ಹೆಲ್ತ್ ಏನಾದರೂ ಇಶ್ಯೂ ಇದ್ದರೆ ಇಂಪ್ರೂವ್. ಓಕೆ, ಮೈ ಕೈ ನೋವು, ಕಾಲು ನೋವು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಓಕೆ ಓಕೆ, ಸರಿ sir, thank you sir.
Okay.
ಇವರು gaanada enne ಜೊತೆ ಯಾವ್ಯಾವ ಐಟಮ್ಸ್ನೆಲ್ಲ ಇವರು ಇಟ್ಟಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಆರ್ಗ್ಯಾನಿಕ್ ಐಟಮ್ಸ್ ಯಾವ್ಯಾವ ಇದ್ದಾವೆ ಅಂದರೆ ಅರಿಶಿನ ಇದೆ, ಸೋಪ್ ಇದೆ, ನೀಮ್ ಸೋಪ್ ಆಗಲಿ ಹರ್ಬಲ್ ಸೋಪ್ ಯಾವ್ಯಾವ ಇದೆ ನೋಡಿ, ಅದು ಎಲ್ಲದೂ ಇದೆ. ಅಲೋವೆರಾ ಆಗಲಿ, ಹರ್ಬಲಿಂದಾಗಲಿ, ಆಮೇಲೆ ಕಡಲೆಬೇಳೆ ಹಿಟ್ಟಿಂದಿರುತ್ತಲ್ಲ ಅದರದ್ದು ಸೋಪು, ಆ ಥರ ಎಲ್ಲ ಸೋಪ್ ಇಟ್ಟಿದ್ದಾರೆ. ಹಾಗೆ ಬಾಚಣಿಕೆ, ಬ್ರಷ್ಷು ಇದೆಲ್ಲ ಕಟ್ಟಿಗೆದು ಇಟ್ಟಿದ್ದಾರೆ. ದಂತಮಂಜನ ಅಂದರೆ ಈ ಟೀತ್ ಪೌಡ್ರ್ ಇರುತ್ತಲ್ಲ, ಅದು ಕೌಡಂಗ ಇದರಿಂದ ಮಾಡಿರ್ತಾರಂತೆ, ಅದನ್ನು ಇಟ್ಟಿದ್ದಾರೆ. ಹರ್ಬಲ್ ಪಿನಾಯ್ಲ್ ಇದೆ, ಅಗರಬತ್ತಿ ಇದೆ, ವಿಭೂತಿ ಇದೆ, ಬೆಲ್ಲ ಇದೆ, ಜೋನಿ ಬೆಲ್ಲ, ಹಾಗೆ ಪೌಡರ್ ಬೆಲ್ಲ ಇದೆ. ಹಾಗೆ ಪಿಂಕ್ ಸಾಲ್ಟ್ ಮಾಡ್ತಾರೆ. ಆರ್ಗ್ಯಾನಿಕ್ ಅಕ್ಕಿ ಇದೆ, ಅದ್ರಲ್ಲಿ ಬಾಸುಮತಿ ಅಕ್ಕಿ, ಎಲ್ಲ ರೀತಿಯ ಅಕ್ಕಿನೂ ಇಟ್ಟಿದ್ದಾರೆ. ಹಾಗೆ ಮಿಲೆಟ್ ಪ್ರಾಡಕ್ಟ್ಸ್ ಇದ್ದಾವೆ, ಆಮ್ಲ ಪೌಡ್ರ್ ಇದೆ, ಅಶ್ವಗಂಧ ಪೌಡರ್ ಇದೆ, ಹಾಗೆ ಚಿಕ್ಕಿ ಇದೆ, ಅಗರಬತ್ತಿ, ವಿಭೂತಿ ಇದೆ. ಪಿಕ್ಕಲ್ಸ್ ಎಲ್ಲ ಮಾಡ್ತಾರೆ. ಪಿಕ್ಕಲ್ಸಲ್ಲಿ ವೆಜ್ ಪಿಕ್ಕಲ್ಸು ಮಾಡ್ತಾರೆ, ನಾನ್ ವೆಜ್ ಪಿಕ್ಕಲ್ಸು ಮಾಡ್ತಾರೆ. ಇದನ್ನೆಲ್ಲ ಇವರು ಭದ್ರಾವತಿ, ಬೆಳಗಾಮು, ಸಿರ್ಸಿ, ಉಡುಪಿ ಈ ಥರ ಎಲ್ಲ ಕಡೆಯಿಂದನೂ ಇದನ್ನು ತರಿಸ್ತಾರೆ. ಇಷ್ಟೊತ್ತು ತೋರಿಸಿದ್ದು ನಾನು SS ಲೇಔಟಲ್ಲಿರುವಂತಹ ಇವ್ರದ್ದು ಚಾರ್ವಿ ಅಂತ ಬ್ರ್ಯಾಂಚ್ ಇದು. ಹಾಗೆ ಇನ್ನೊಂದು ಬ್ರ್ಯಾಂಚ್ ಇದೆ, ಅಲ್ಲಿಗೂ ಹೋಗೋಣ ಬನ್ನಿ ಅಂತೇಳಿ ಆ ಬ್ರ್ಯಾಂಚಿಗೂ ಕರ್ಕೊಂಡು ಹೋಗಿದ್ದಾರೆ. ಅದು ವಿದ್ಯಾನಗರದಲ್ಲಿದೆ ನೋಡಿ ಇದು ಬ್ರ್ಯಾಂಚು.
ಇದು ಇನ್ನೊಂದು ಬ್ರಾಂಚ್ ಇದೆ, ಇದು ವಿದ್ಯಾನಗರದಲ್ಲಿ ಬರುತ್ತೆ. ವಿದ್ಯಾನಗರ ಶಿವಪಾರ್ವತಿ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಬರುತ್ತೆ. ಇಲ್ಲೊಂದು ಬ್ರಾಂಚ್ ಮಾಡಿದ್ದಾರೆ, ಬನ್ನಿ ನೋಡೋಣ ಒಳಗಡೆ ಹೋಗೋಣ.
ಇಲ್ಲಿ ಇವರು ಒಂದು ಮಷಿನ್ ಅಷ್ಟೇ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ
ಅದು ಈ ನಮ್ದು ಇನ್ನೊಂದು ಬ್ರಾಂಚಿಗೆ ಇದು ಹಾಕಿದ್ದೀವಿ.
ಹಾಂ,
ಇದರಲ್ಲಿ ಇವಾಗ ಕಸ್ಟಮರ್ ಕೊಬ್ಬರಿ ತೊಗೊಂಬಂದಿದ್ದಾರೆ, ಅವ್ರು ಕೊಬ್ಬರಿ ಕ್ರಷ್ ಮಾಡ್ತಿದ್ದಾರೆ.
ಕೊಬ್ಬರಿ ಇದು.
ಇದು ಕೊಬ್ಬರಿ.
ಓಕೆ.
ಇಲ್ಲಿ ಕೊಬ್ಬರಿ ಶೇಂಗಾ ಅಷ್ಟೇ ಆಗುತ್ತೆ.
ಹಾಂ,
ಉಳಿದಿದ್ದು ಬೇರೆ ಕುಸುಬೆ ಎಣ್ಣೆ, ಸೂರ್ಯಕಾಂತಿ, ಎಳ್ಳು, ಸಾಸಿವೆ, ಬಾದಾಮಿ, ಫ್ಲಾಕ್ಸೀಡ್ ಎಲ್ಲ ಅದೇ ಬ್ರಾಂಚಲ್ಲಿ ಆಗುತ್ತೆ. ಇಲ್ಲಿ ಮಾತ್ರ 2 ವೆರೈಟೀಸ್ ಮಾಡ್ತಿದೀವಿ ಅಷ್ಟೇ, ಒಂದೇ ಮೆಷಿನರಿ ಇದೆ ಅಲ್ವಾ. ಸೊ ಇದರಲ್ಲಿ ಶೇಂಗಾ ಮತ್ತೆ ಕೊಬ್ಬರಿ ಅಷ್ಟೇ ಕ್ರಷ್ ಆಗುತ್ತೆ.
ಓಕೆ.
ನಿಮ್ಮದೇ ಶೇಂಗಾ ಅವ್ರ ಕೊಬ್ಬರಿ ತೊಗೊಂಬಂದು ಮಿನಿಮಮ್ 10 kgs ತೊಗೊಂಬಂದ್ರೆ ನಾವು ಹಾಕ್ಕೊಡ್ತೀವಿ ಇಲ್ಲಿ.
ಮಿನಿಮಮ್ 10 kg ಮೇಲೆ ಆದರೆ ಅಷ್ಟೇ ಅಂತ ಹಾಕೋದು. ಓಕೆ,
ಮಿನಿಮಮ್ 10 kgs ಆದರೆ ನಾವು ಹಿಂಗೆ ನೀವು ಜಸ್ಟ್ ಒಂದು half an hour 45 minutes wait ಮಾಡಿದ್ರೆ ಹಾಕ್ಕೊಟ್ಬಿಡ್ತಾರೆ ನಮ್ಮ ಎದುರುಗಡೆ. ಇಲ್ಲೂ ನಾವು ಟ್ಯಾಂಕಲ್ಲೇ ಸ್ಟೋರ್ ಮಾಡ್ತೀವಿ ಎಣ್ಣೆನೆಲ್ಲ.
ಬನ್ನಿ.
ಇದು ಟ್ಯಾಂಕಲ್ಲೇ ಸ್ಟೋರ್ ಮಾಡ್ತೀವಿ. ಇಲ್ಲೂ ಅಷ್ಟೇ 5 ವೆರೈಟೀಸ್ ಮಾಡ್ತಾ ಇದೀವಿ. ಅಂದ್ರೆ 5 thanks ಇಟ್ಕೊಂಡಿದ್ದೀವಿ.
ಓಕೆ.
ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಕುಸುಬೆ, ಎಳ್ಳು, ಸನ್ಫ್ಲವರ್.
ಓಕೆ.
ಸೊ ಇದಕ್ಕೆ ಇಟ್ಕೊಂಡಿದೀವಿ. ಉಳಿದಿದ್ದೆಲ್ಲ ಸಾಸಿವೆ, ಫ್ಲಾಕ್ಸೀಡ್ ಎಲ್ಲ ಸ್ವಲ್ಪ ಸ್ವಲ್ಪ ಹೋಗುತ್ತೆ.
ಹಾಂ,
ಸೊ ಇದು ಜಾಗ ಕಾಂಪ್ಯಾಕ್ಟ್ 10 by 10 ಇರೋದ್ರಿಂದ ಅವು ಮಾತ್ರ ಹಿಂಗೆ ಸ್ಟೋರ್ ಮಾಡಿ half half litre castor oil, flaxseed oil ಎಲ್ಲ ಸ್ವಲ್ಪ ಸ್ವಲ್ಪ ಉಳಿದಿದ್ದು ಮಾತ್ರ ಹಾಫ್ ಲೀಟ್ರ್, 1 ಲೀಟ್ರ್, ಕಾಲು ಲೀಟ್ರ್ ಕ್ವಾಂಟಿಟಿಯಲ್ಲಿ ಇಟ್ಟಿದ್ದೀವಿ.
ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ, ಹಾಫ್ ಲೀಟರು 1 ಲೀಟರಲ್ಲಿ. ಓಕೆ, ಕಾಲು ಲೀಟ್ರನ್ನೂ ತಗೋತಾರಾ?
ಹಾಂ, ಕಾಲು ಲೀಟ್ರ್ ತಗೊಂಡು ಈ ಫ್ಲಾಕ್ಸೀಡ್ ಎಲ್ಲ ಕಾಲು ಲೀಟ್ರೇ ಹೋಗುತ್ತೆ.
ಓಕೆ, ಹಾಂ, ಸಾಕಾಗುತ್ತೆ ಅದು.
ತುಪ್ಪ ಥರ ಯೂಸ್ ಮಾಡ್ಲಿಕ್ಕೆ
ಇದು ನಾವು ತುಪ್ಪ ಯೂಸ್ ಮಾಡ್ತೀವಲ್ಲ, ಅದ್ರ ಬದಲು ನಾವು ಈ ಥರ ಅಗಸೆ ಬೀಜದ ಎಣ್ಣೆ ಯೂಸ್ ಮಾಡ್ಬೋದು ನೋಡಿ, ತುಪ್ಪದ್ದು
ಇದಕ್ಕೆ ಮಜ್ಜಿಗೆಯಲ್ಲೂ ಹಾಕೊಂಡು ಕುಡಿಬೋದು, ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ ಇದಕ್ಕೆ.
ಕುಡಿಬೋದು. ಹೌದು. ಓಕೆ, ಎಷ್ಟು ಮ್ಯಾಮ್ ಇದು ಪ್ರೈಸ್?
ಇದು 150 ರುಪೀಸ್, 150 ರುಪೀಸ್ ಕಾಲು ಲೀಟ್ರ್,
ಕಾಲು ಲೀಟ್ರಿಗೆ 150 ರುಪೀಸ್ ನೋಡಿ ಇದು.
250 ml 150 rupees.
ಏನು ನೋಡಿ ಇಲ್ಲಿ, ಹಾಂ ಹೇಳಿ.
ಇದು ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ ನೋಡಿ ಇದು.
ಒಂದೊಂದು ಎಣ್ಣೆಗೆ ಅದೇ ರೀತಿ ಯಾವ ಸೇಮ್ ಕಲರ್, ಎಲ್ಲ ಎಣ್ಣೆನೂ ಒಂದೇ ಕಲರ್ ಇಲ್ಲ, ಕಲರ್ ಚೇಂಜ್ ಇರುತ್ತೆ.
ಕಲರ್ ಚೇಂಜ್ ಇರುತ್ತೆ ಅಲ್ವಾ?
ಯಾವ ಎಣ್ಣೆದು ಅದೇ ಕಲರ್ ಇರುತ್ತೆ.
ಹೌದು
ಇದು ಬಂದ್ಬಿಟ್ಟು ಕೊಬ್ಬರಿ ಎಣ್ಣೆ, ವೈಟ್ ಇರುತ್ತೆ. ಟ್ಯಾಂಕಲ್ಲಿ ಹಿಂಗೆ ಕಾಣಿಸ್ತಿದೆ ನಿಮಗೆ.
ಹೌದು, ಟ್ರಾನ್ಸ್ಪರೆಂಟ್ ಇರುತ್ತೆ.
ನೀವು ಬಾಟ್ಲಲ್ಲಿ ಪ್ಯಾಕ್ ಆದಾಗ ಹಿಂಗೆ ಕಾಣಿಸ್ತದೆ.
ಎಣ್ಣೆ ಈ ಥರ ಕಾಣಿಸುತ್ತೆ ನೋಡಿ, ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಇದು ಶೇಂಗಾನೇ.
ಶೇಂಗಾ ಎಣ್ಣೆ ಇದು.
ಇದು 2 ಕ್ಯಾನ್ಸ್ ಇಟ್ಕೊಂಡಿದ್ವಿ. ಶೇಂಗಾ ಸ್ವಲ್ಪ ಚೆನ್ನಾಗಿ ಸೇಲ್ ಚೆನ್ನಾಗಿರುತ್ತೆ. ಶೇಂಗಾ ಕ್ವಾಂಟಿಟಿ ನಾವು ಜಾಸ್ತಿ ಮೇಂಟೈನ್ ಮಾಡಬೇಕಾಗುತ್ತೆ. ಇದು ಸನ್ಫ್ಲವರ್.
ನೋಡಿ, ಇದು ಸನ್ಫ್ಲವರ್ ಇಂದ ನೋಡಿ, ಇದು
ಸನ್ಫ್ಲವರ್. ಇದು ಬಂದ್ಬಿಟ್ಟು ಕುಸುಬೆ. ಕುಸುಬೆ ಬಂದ್ಬಿಟ್ಟು ಕಾಪರಿಶ್ ಕಲರ್ ಬರುತ್ತೆ.
ಕಲರ್ ಚೇಂಜ್ ಇರುತ್ತಲ್ವಾ ಇದು?
ಹಂಗೆ ಒಂದೊಂದು ಎಣ್ಣೆಗೂ ಒಂದೊಂದು ರೀತಿ ಕಲರ್ ಇರುತ್ತೆ.
ಹೌದು
ಬಟ್ ನೀವು ರಿಫೈನ್ಡ್ ಆಯಿಲ್ ತಗೊಂಡ್ರೆ ಎಲ್ಲ ಎಣ್ಣೆನೂ ಒಂದೇ ಕಲರ್,
ಹೌದು, ಎಲ್ಲ ಸೇಮ್ ಕಲರೇ ಇರುತ್ತೆ. ಹೌದು,
ಸೇಮ್ ಕಲರ್ ಇರುತ್ತೆ, ಯಾವ ಕಲರ್ ಚೇಂಜ್ ಇರುತ್ತೆ. ಅದರಲ್ಲೇ ಅಡಲ್ಟ್ರೇಟೆಡ್ ಅಂತ ನಾವೆಲ್ಲ ಕೇಳಿದ್ವಿ.
ಈ gaanada enneನ ನಾವು ಯೂಸ್ ಮಾಡಿದರೆ ನಮಗೆ ಯಾವ ರೀತಿ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಯಾವ ಯಾವ ಎಣ್ಣೆಯಲ್ಲಿ ಯಾವ್ಯಾವ ರೀತಿಯ ನಮಗೆ ಆರೋಗ್ಯಕ್ಕೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ದಾರೆ ನೋಡಿ. ಶೇಂಗಾ, ಕೊಬ್ಬರಿ, ಕುಸುಬೆ, ಸೂರ್ಯಕಾಂತಿ, ಬಿಳಿ ಎಳ್ಳು, ಕಪ್ಪು ಎಳ್ಳು, ಸಾಸಿವೆ ಎಣ್ಣೆ, ಬಾದಾಮಿ ಎಣ್ಣೆ, ಅಗಸೆ ಬೀಜ, ಹರಳೆಣ್ಣೆ. ಇದರಿಂದ ನಮಗೆ ನಮ್ಮ ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬೋದು ಅಂತ ಇಲ್ಲಿ ಹೇಳಿದ್ದಾರೆ.
ಓಕೆ ಫ್ರೆಂಡ್ಸ್, ಇವಾಗ ನಾವು ಗಾಣದೆಣ್ಣೆ ಹೇಗೆ ತೆಗಿತಾರೆ ಅಂತೆಲ್ಲ ನೋಡ್ಕೊಂಬಂದ್ವಿ. ನಾನಿವಾಗ ಈ ರಿಫೈನ್ಡ್ ಆಯಿಲಿಗೂ ಹಾಗೆ ಈ ಕೋಲ್ಡ್ ಪ್ರೆಸ್ಡ್ ಆಯಿಲಿಗೂ ಏನು ಡಿಫ್ರೆನ್ಸ್ ಅಂತ ಹೇಳ್ತೀನಿ. ಈ gaanada enneಗೂ ಈ ರಿಫೈನ್ಡ್ ಆಯಿಲಿಗೂ ಏನು ಡಿಫ್ರೆನ್ಸ್ ಅಂತ ಹೇಳಿದರೆ ನಿಮಗೆ ಗೊತ್ತಾಗುತ್ತೆ, ಯಾವ್ದು ನಾವು ಯೂಸ್ ಮಾಡ್ಬೋದು ಏನು ಅಂತೆಲ್ಲ ಗೊತ್ತಾಗುತ್ತೆ. ಓಕೆನಾ? ಇವಾಗ ನಾವು ತರ್ತೀವಲ್ಲ, ಪರ್ಚೇಸ್ ಮಾಡ್ತೀವಲ್ಲ ರಿಫೈನ್ಡ್ ಆಯಿಲು, ಅದನ್ನು ಹೇಗೆ ತಯಾರಿಸ್ತಾರೆ ಅಂದರೆ ಅದು 200 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಹೀಟ್ ಮಾಡಿ ಪ್ರೊಡ್ಯೂಸ್ ಮಾಡ್ತಾರಂತೆ. ಆ ಥರ ಪ್ರೊಡ್ಯೂಸ್ ಮಾಡಿದಾಗ ಅದರಲ್ಲಿರುವಂತಹ ಈ ಫ್ಲೇವರ್ ಆಗಲಿ ಅಂಶ ಆಗಲಿ ಎಲ್ಲದೂ ಕಡಿಮೆ ಆಗುತ್ತಂತೆ. ಈಗ ಅಷ್ಟು ಫ್ಲೇವರ್ ಇರಲ್ಲ ನೋಡಿ, ನಾವು ಪರ್ಚೇಸ್ ಮಾಡ್ತೀವಲ್ಲ ಅದರದ್ದು ಎಣ್ಣೆದಷ್ಟು ಫ್ಲೇವರ್ಸ್ ಇರಲ್ಲ, ಅದೆಲ್ಲ ಕಡಿಮೆ ಆಗುತ್ತಂತೆ. ಹಾಗೆ ಅದಕ್ಕೆ ಸ್ವಲ್ಪ ಮಟ್ಟದ ಕೆಮಿಕಲ್ಸ್ ಎಲ್ಲ ಆ್ಯಡ್ ಮಾಡ್ತಾರಂತೆ. ಕೆಮಿಕಲ್ಸ್ ಎಲ್ಲ ಆ್ಯಡ್ ಮಾಡಿ ಆ ಥರ ಎಣ್ಣೆ ತಯಾರು ಮಾಡ್ತಾರಂತೆ. ಇದು ನಾನು ಹೇಳ್ತಾ ಇರೋದು ರಿಫೈನ್ಡ್ ಆಯಿಲ್ದು. ಇವಾಗ ನಾನು ಹೇಳ್ತಾ ಇರೋದು ಈ gaanada enne ಹೇಗೆ ತಯಾರು ಮಾಡ್ತಾರೆ ಅಂದರೆ, ನೀವೇ ನೋಡಿದ್ರಲ್ಲ, ತೋರಿಸಿದ್ನಲ್ಲ, ಡೈರೆಕ್ಟಾಗಿ ನಾವು ತರುವಂತಹ ಈ ಪದಾರ್ಥ, ಈ ಶೇಂಗಾ ಆಗಲಿ ಸೂರ್ಯಕಾಂತಿ ಆಗಲಿ ಈ ಥರ ಎಲ್ಲ ಡೈರೆಕ್ಟಾಗಿ ಹಾಕಿ ಅದನ್ನು 30 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇದರಲ್ಲೇ ಅದನ್ನು ಮಾಡ್ತಾರಂತೆ. ಇಲ್ಲಿ ಹೀಟ್ ಮಾಡಲ್ಲ, ಇಲ್ಲಿ ಕೋಲ್ಡಾಗೇ ಇರುತ್ತೆ. ಯಾಕಂದರೆ ಇಲ್ಲಿ ಗಾಣದಲ್ಲಿ ನಾವು ಕಟ್ಟಿಗೆ ಯೂಸ್ ಮಾಡಿರ್ತಾರೆ. ಆವಾಗಿನ ಕಾಲದಲ್ಲಿ ಕಟ್ಟಿಗೆದಿತ್ತು, ಇವಾಗಿನ ಕಟ್ಟಿಗೆದು ಅಷ್ಟು ಯೂಸ್ ಮಾಡಲ್ಲ. ಅಲ್ಲಿ ಈ ಶಾಖ ಇದೆಯಲ್ಲ ಕಡಿಮೆ ಆಗುತ್ತಂತೆ. ಆಮೇಲೆ ಈ gaanada enne ಇದೆಯಲ್ಲ, ಇದು ತಯಾರಾಗೋಕ್ಕೆ ನಮಗೆ ಒಂದು 40 ನಿಮಿಷ ಆದರೂ ಬೇಕಂತೆ. ಅದೇ ಈ ರಿಫೈನ್ಡ್ ಆಯಿಲೆಲ್ಲ ಪರ್ಚೇಸ್ ಮಾಡ್ತೀವಲ್ಲ, ಅದನ್ನು ವಿತಿನ್ 10 to 20 minutes ಒಳಗೆ ಆಗಿಬಿಡುತ್ತಂತೆ, ಬೇಗನೆ ಆಗುತ್ತಂತೆ. ಅದಕ್ಕೋಸ್ಕರ ಅದು ಹೀಟು ಜಾಸ್ತಿ ಇರುತ್ತಲ್ವ, ಅದರದ್ದೆಲ್ಲ ಅಂಶ ಕಡಿಮೆ ಆಗುತ್ತೆ. ಈ ಕೋಲ್ಡ್ ಇದ್ರೊಳಗೆ ಹೀಟು ಕಡಿಮೆ ಇರುತ್ತಲ್ವ, ಅದಕ್ಕೆ ನಿಧಾನವಾಗೇ ಆಗುತ್ತೆ. ನಿಧಾನವಾಗೇ ಆಗುತ್ತಲ್ಲ, ಅವಾಗ ಹೀಟ್ ಪ್ರೊಡ್ಯೂಸ್ ಆಗಲ್ಲಂತೆ. ಅದಕ್ಕೋಸ್ಕರ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ವಿಡಿಯೋ ಹೇಗನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೆ ನೆಕ್ಸ್ಟ್ ಟೈಮಲ್ಲಿ ಇನ್ನೊಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋನ ಮಾಡ್ತೀನಿ. Thank you so much for watching. Thank you so much.